ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಬಿಬಿ ಕೊಟ್ಟ ಹೆಡ್ಲೈನ್ಸ್ ರಾತ್ರೋರಾತ್ರಿ ಹೊಸ ಬಿಸಿ ಬಿಸಿ ನ್ಯೂಸ್ ಆಗಿತ್ತು. ಎಲ್ಲ ಚಾನೆಲ್ ಸಿಬ್ಬಂದಿಗಳು ಎಲ್ ವಿ ಬಿಲ್ಡರ್ಸ್ ಕೆಲಸಗಾರಳೊಬ್ಬಳಿಗೆ ತೊಂದರೆ ಕೊಟ್ಟ ಕಾರಣ ಲಕ್ಕಿ ವಿಧಿಸಿದ ಶಿಕ್ಷೆ ಎಂದು ಹೇಳಿದರೇ ಹೊರತು ಹುಡುಗಿಯ ಮಾಹಿತಿಯನ್ನು ಮಾತ್ರ ಗೌಪ್ಯವಾಗಿರಿಸಿದರು. ಇದು ಬಿಬಿ ಪವರ್ ಅಂದ್ರೆ. ಆಕಾಶ್ ಮನೆಗೆ ಬಂದವನೇ ತನ್ನ ಸ್ನೇಹಿತ ಭುವನ್ಗೆ ಕಾಲ್ ಮಾಡಿದ್ದ. ಅವಮಾನಕ್ಕೊಳಗಾದ ಭುವನ್ ಮೂಲೆ ಗುಂಪಾಗಿ ಮನೆಯಲ್ಲಿ ಬೈಸ್ಕೋತಾ ಕೂತಿರುವಾಗ ಆಕಾಶ್ ಕರೆ ನೋಡಿ, ಯಾಕೆ ಫೋನ್ ಮಾಡ್ದೆ? ನಾನ್ ಸತ್ತಿದ್ದೀನಾ ಬದುಕಿದ್ದೀನಾ ಅಂತ ನೋಡಕ? ಥೂ ಮಿತ್ರ ದ್ರೋಹಿ ಎಂದು ರೇಗಾಡಲು, ಮಗ ನಾನು ಅನ್ಕೊಂಡಿರ್ಲಿಲ್ಲ ಕಣೋ ಈ ಲಕ್ಕಿ ಅವಳಿಗೆ ಸಹಾಯ ಮಾಡ್ತಾನೆ ಅಂತ. ಅವನಿಗೆ ಮೇಲೆ ಯಾವ ಫೀಲಿಂಗ್ಸ್ ಇರಲ್ಲ ಅನ್ಕೊಂಡಿದ್ದೆ. ಅವನು ಅವಳಿಗೆ ಸರಿಯಾಗಿದೆ ಅಂತ ಕೂಲ್ ಆಗಿರ್ತಾನೆ ಅನ್ಕೊಂಡೆ. ಅವನ್ ಎಲ್ಲಾನು ಉಲ್ಟಾ ಮಾಡ್ಬಿಟ್ಟ ಕಣೋ ಎಂದ ಆಕಾಶ್ ಮಾತಿಗೆ, ಛೇ, ಆದ್ರೆ ನೀನ್ ಈ ತರ ನಡುದ್ರೆ ಅಂತ ಊಹಿಸಿ ಟ್ರಾಲಿ ಹುಡುಗರ ಬಳಿ ನನ್ನ ಹೆಸರು ಮಾತ್ರ ಹೇಳ್ಸಿದ್ಯಾ ಅಲ್ವಾ ಎಂದವನಿಗೆ, ನಂದು ವರ್ಮಾ ಫ್ಯಾಮಿಲಿ ಕಣೋ, ಏನಾದ್ರೂ ಆದ್ರೆ ನನ್ನ ಮನೆಯಿಂದ ಈಚೆ ಹಾಕ್ತಾನೆ ಆ ಲಕ್ಕಿ, ಅದಕ್ಕೆ ಮುಂದಾಲೋಚನೆ ಮಾಡಿದ್ದೆ ಎಂದು ಪದಗಳನ್ನ ನುಂಗಲು, ಈಗ್ಲೂ ಕಾಲ ಮಿಂಚಿಲ್ಲ, ನಾನು ಲಕ್ಕಿಗೆ ನಿನ್ ಹೆಸರನ್ನ ಹೇಳ್ಬಹುದು ಎಂದು ಹೆದರಿಸುವ ಭುವನ್ ಮಾತಿಗೆ ಹೆದರುವ ಆಕಾಶ್, ಬೇಡ ಮಚ್ಚ, ಆಮೇಲೆ ಫುಡ್ ಬೆಡ್ಗೆಲ್ಲ ಕಾಸು ಯಾರು ಕೊಡ್ತಾರೆ, ಈಗ ಜಗಳ ಬೇಡ, ಆ short movie mid night scene ನೀನೇ ಮಾಡ್ಕೊಳಪ್ಪ ಅನ್ನೋ ಅವಳನ್ನ ಅಂದರ್ ಮಾಡ್ಕೊಡೋ ಜವಾಬ್ದಾರಿ ನಂದು. ಈಗ ನಾಳೆ ಕಾಲೇಜಲ್ಲಿ ಅವಳ ತಂಗಿನ ಶಾರ್ಟ್ ಮೂವಿಗೆ ಒಪ್ಸಿ ಅಂದರ್ ಮಾಡ್ಕೋತೀನಿ. ಸ್ವಲ್ಪ ದಿನಕ್ಕೆ ಅವಳನ್ನ ಇಟ್ಕೊಂಡು ಅಕ್ಕ ಚಿಟ್ಟೆನ ಹಿಡಿತೀನಿ, ಅವಳೇ ಆ ಸೀನ್ ಮಾಡುವಂತೆ ಮಾಡ್ತೀನಿ. ಮಾಡಿಲ್ಲ ಅಂದ್ರೆ ನಾನು ಆಕಾಶ್ ವರ್ಮಾನೇ ಅಲ್ಲ ಕಣೋ ಎನ್ನಲು, ನನ್ ಕೆನೆ ಎಲ್ರೂ ಮುಂದೆ ಬಾರಿಸ್ದವಳು ಕೈ ಮುಗ್ದು ನನ್ನ ಕೇಳ್ಬೇಕು ಮಗ, ಆ ಥರ ಏನಾದ್ರೂ ಮಾಡೋ ಎಂದು ಮತ್ತೆ ಕೆಟ್ಟ ಬುದ್ಧಿ ತೋರಿಸುತ್ತಾನೆ ಭುವನ್. ಸಾಕಾಗಿಲ್ಲ ಲಕ್ಕಿ ಮಾಡಿದ ಪೂಜೆ ಅವನಿಗೆ. ಪಕ್ಕ ಮಗ, ಬರೀ ಸೀರೆ ಸೆರ್ಗು ಕಳ್ಸಿದ್ದಕ್ಕೆ ಅಷ್ಟೊಂದು ಪೋಸ್ ಕೊಟ್ಟೋಳೆ. ನಾವು ಕೊಡೋ ಚಮಕ್ಗೆ ಈ ಸತಿ ಲಕ್ಕಿಗೆ ಮುಖ ತೋರ್ಸೋಕಾಗ್ಬಾರ್ದು, ರೂಮಲ್ಲಿ ಅತ್ತು ಅತ್ತು ಪ್ರಾಣ ಬಿಡ್ಬೇಕು ಎಂದು ಡಕೋಟಾ ಐಡಿಯಾ ಪ್ಲಾನ್ ಮಾಡಿರುವಂತೆ ನುಡಿಯುತ್ತಾನೆ ಆಕಾಶ್. ಅದೇ ಮಗ ನಮಗೂ ಬೇಕಿರೋದು, ಅವಳನ್ನ ಹೇಗೆಲ್ಲ ಆಟ ಆಡಿಸ್ಬೇಕಂದ್ರೆ ವಿಲ ವಿಲ ಒದ್ದಾಡ್ಬೇಕು ಎಂದು ಭುವನ್ ಮತ್ತೆ ತಪ್ಪು ದಾರಿ ಹಿಡಿಯುತ್ತಾ ನುಡಿಯಲು, ನಂಗೆ ಜಸ್ಟ್ ಒನ್ ವೀಕ್ ಟೈಮ್ ಕೊಡು ಮಚ್ಚ, ಆ ಬುದ್ಧು ಧಿಯಾನ ಪಟಾಯಿಸಿ ಹೇಗೆಲ್ಲ ಆಟ ಆಡ್ತೀನಿ ನೋಡ್ತಿರು ಎಂದು ನಕ್ಕನು ಆಕಾಶ್. ಮಾರನೇ ದಿನ ಸೂರ್ಯ ಉದಯಿಸಿದ. ನಿತ್ಯ ಕರ್ಮಗಳನ್ನ ಮುಗಿಸಿ ಕೆಲಸಕ್ಕೆ ಹೊರಟಿದ್ದಳು ಪ್ರಬಲೆ. ಆಫೀಸಿಗೆ ಹೆಜ್ಜೆ ಹಾಕುತ್ತಾ ಹೊರಟವಳಿಗೆ ಸಂತೋಷ್ ಕರೆ ಬರಲು, ಹೇಳಿ ಸಂತೋಷ್ ಅವರೇ ಎಂದು ನಗುತ್ತಾ ಮಾತಾಡಿಸುವ ಚಾರು ಧ್ವನಿಗೆ, ಹೇಗಿದ್ದೀರಾ ಚಾರುಣ್ಯ ಅವರೇ ಎಂದು ಪ್ರಶ್ನಿಸಿದವನ ಮಾತಿಗೆ, ನಾನು ಆರಾಮಾಗೇ ಇದ್ದೀನಿ, ತಿಂಡಿ ಆಯ್ತಾ ಎಂದು ಮಾಮೂಲಿಯಾಗಿ ಮಾತಾಡಿಸುವ ಚಾರು ಮನಸ್ಸಲ್ಲಿ ಹಳೆಯ ಘಟನೆ ನೆನಪಿಲ್ಲ ಎಂದು ತಿಳಿದವ, ನಂದು ತಿಂಡಿ ಇನ್ನೂ ಇಲ್ಲ ಕಣ್ರಿ, ನಾನೇ ತಿಂಡಿ ಮಾಡ್ಕೋಬೇಕು ಅಲ್ವಾ, ಟೈಮ್ ತಗೋತೀನಿ ಎಂದಾಗ ಬೇಗ ಮದ್ವೆ ಆಗ್ಬಿಡಿ, ಹೆಂಡತಿ ಮಾಡ್ತಾಳೆ ಎಂದು ಒಂದೊಳ್ಳೆ ಸ್ನೇಹಿತನ ಜೊತೆ ಮಾತಾಡುವಂತೆ ನಗುತ್ತಾ ಮಾತಾಡುತ್ತಾಳೆ ಚಾರು. ಹೌದು, ನಾನು ಹಾಗೆ ಅನ್ಕೊಳ್ತಾ ಇದ್ದೀನಿ. ಆದ್ರೆ ಯಾವ ಹುಡುಗಿ ನನ್ ಮದ್ವೆ ಆಗ್ತಾರೆ ಹೇಳಿ? ನಾನ್ ಬೇರೆ ತುಂಬಾ ಮಾತಾಡಲ್ಲ, ಎಲ್ಲರ ಜೊತೆ ಮಿಂಗಲ್ ಆಗಲ್ಲ, ತುಂಬಾ ಸೈಲೆಂಟ್ ಎಂದು ಮಾತಾಡುವಾಗ ಅದೆಲ್ಲ ಒಂದ್ ರೀಸನ್ ಏನಲ್ಲ ಸಂತೋಷ್ ಅವರೇ, ನಿಮ್ಗೆ ಮದ್ವೆ ಆಗ್ಬೇಕು ಅನ್ನೋ ಮನ್ಸಿಲ್ಲ ಅನ್ಸುತ್ತೆ, ಅದಕ್ಕೆ ನೆಪ ಹೇಳ್ತಾ ಇದ್ದೀರಾ. ಆದ್ರೆ ನಿಮ್ಮಲ್ಲಿ ತೆಗ್ದಾಕೋ ಗುಣಗಳು ಯಾವುದೂ ಇಲ್ಲ, ಮದ್ವೆ ಆದ್ರೆ ಒಳ್ಳೆ ಫ್ಯಾಮಿಲಿ ಮ್ಯಾನ್ ಆಗ್ತೀರಾ ಎಂದು ಹೇಳಿ ನಕ್ಕಾಗ ಚಾರು, ಅದಕ್ಕೆ ಹುಡುಗಿ ಒಪ್ಕೋಬೇಕಲ್ವಾ ಎಂದು ತಟ್ಟನೆ ಉತ್ತರಿಸಿದವನಿಗೆ ನೀ ನನ್ನ ಮದ್ವೆ ಆಗು ಅಂತ ಕೇಳೋ ಮನಸ್ಸು, ಆದ್ರೆ ಸರಿಯಾದ ಸಮಯಕ್ಕೆ ಕಾಯ್ತಿದ್ದಾನೆ. ಯಾಕ್ರಿ ಒಪ್ಪಲ್ಲ, ನಿಮ್ಗೊಳ್ಳೆ ರೂಪ ಇದೆ, ಒಳ್ಳೆ ಗುಣ ಇದೆ, ಒಳ್ಳೆ ಸ್ವಭಾವದವರು, ಹೇಳಿ ಮಾಡ್ಸಿದ ಹಾಗಿದ್ದೀರಾ, ಒಪ್ಕೋತಾರೆ ಬಿಡಿ ಎಂದು ಆಫೀಸ್ ಎದುರಿಗೆ ಕಂಡ ಕೂಡಲೇ ಆಫೀಸ್ ಸಿಕ್ತು ಕಣ್ರಿ, ಮತ್ ಯಾವಾಗಾದ್ರೂ ಸಿಗೋಣ ಬಾಯ್ ಎಂದು ಕರೆ ಕಟ್ ಮಾಡಿದಳು ಚಾರು. ಅವಳ ಮುದ್ದು ಮಾತುಗಳಿಗೆ ಆ ದಿನ ಸಂತೋಷ್ ಖುಷಿಯಾಗಿರೋದು ಪಕ್ಕ. ಚಾರುನೇ ಯಾವುದೂ ಮನ್ಸಲ್ಲಿ ಇಟ್ಕೊಂಡಿಲ್ಲ, ನಿನ್ನೆ ರಾತ್ರಿ ನಡೆದಿದ್ದೆಲ್ಲ ಮರ್ತ್ಬಿಟ್ಟಿದ್ದಾಳೆ. ಇನ್ ಮುಂದೆ ಎಚ್ಚರಿಕೆಯಿಂದ ಇದ್ದು ಅವಳನ್ನ ಬೇಗ ಮದ್ವೆಗೆ ಒಪ್ಪಿಸ್ಬೇಕು. ಅದಕ್ಕೂ ಮುಂಚೆ ಲಕ್ಕಿ ಹತ್ರ ಇವಳ ಮೇಲೆ ಎಂತ ಫೀಲಿಂಗ್ಸ್ ಇದೆ ಅಂತ ತಿಳ್ಕೊಬೇಕು. ಯಾಕೋ ಲಕ್ಕಿ ಚಾರು ಮೇಲೆ ಸಾಫ್ಟ್ ಕಾರ್ನರ್ ತೋರ್ಸಿದ್ ನೋಡಿದ್ರೆ ಲವ್ ಆಗಿದೆ ಅನ್ಸುತ್ತೆ. ರಾಯರೇ ನೀವೇ ಕಾಪಾಡ್ಬೇಕು. ಚಾರುನ ಲಕ್ಕಿ ಯಾವುದೇ ಕಾರಣಕ್ಕೂ ಲವ್ ಗಿವ್ ಮಾಡದೇ ಇದ್ರೆ ಸಾಕು, ಚಾರುನ ಕಳ್ಕೊಳ್ಳೋಕೆ ನಾನ್ ತಯಾರಿಲ್ಲ ಎಂದು ತಿಂಡಿ ಮಾಡಿಕೊಳ್ಳಲು ಹೋದನು. ಎಲ್ ವಿ ಬಿಲ್ಡರ್ಸ್ ಆಫೀಸಿಗೆ ಬಂದ ಚಾರು ಅಲ್ಲಿಯ ಯೂನಿಫಾರ್ಮ್ ಧರಿಸಿ ಅಡುಗೆ ಮಾಡಲು ಅಡುಗೆ ಮನೆ ಸೇರಿದಳು. ಆದ್ರೆ ಮನೆಯಲ್ಲಿ ಲಕ್ಕಿಯನ್ನ ನೋಡುವ ತವಕ ಹೆಚ್ಚಾಗಿತ್ತು ಅನ್ಸುತ್ತೆ. ಹೀಗಾಗಿಯೇ ಸಮಯ ಹನ್ನೊಂದುವರೆ ಆಗಲು ಕಾಯ್ತಿದ್ಲು. ಹನ್ನೊಂದುವರೆ ಆಗಿದ್ದೇ ಕೈಯಲ್ಲಿ ಕಾಫಿ ಹಿಡಿದು ಅವನ್ ಕ್ಯಾಬಿನ್ಗೆ ಹೊರಟ್ಲು. ಹಲೋ, ಇವತ್ತು ಟ್ವೆಲ್ಗೆ ಇರೋ ಮೀಟಿಂಗ್ನ ನಾಳೆ ಟ್ವೆಲ್ಗೆ ಪೋಸ್ಟ್ಪೋನ್ ಮಾಡು. ಮತ್ತೆ ಇವತ್ತು ಸಿಂಗಾಪುರ್ ಕ್ಲೈಂಟ್ಸ್ ಜೊತೆ ನಡೆಯುತ್ತಿರೋ ಡೀಲ್ ಬಗ್ಗೆ ಡ್ಯಾಡಿಗೆ ಇನ್ಫಾರ್ಮ್ ಮಾಡು. ಹೌದು, ಹನುಮಂತ ನಗರದಲ್ಲಿ ಕಾಂಪ್ಲೆಕ್ಸ್ ಎಲ್ಲಿ ತನಕ ಬಂತು, ಇನ್ನು ಎಷ್ಟು ದಿನ ಬೇಕು ಫಿನಿಶ್ ಮಾಡಲು ಎಂದು ಪ್ರಶ್ನೆ ಮಾಡುತ್ತಾ ಹೋದಂತೆ ಅಲೋಕ್ ಉತ್ತರಿಸುತ್ತಿದ್ದ. ಒಳಗ್ ಬರ್ಬೋದಾ ಎಂದ ಚಾರು ಧ್ವನಿ ಕೇಳಿದವ ಗೆಟ್ ಇನ್ ಎಂದು ಕರೆಯಲು ಕಾಫಿ ಬಗ್ಗಿಸಿ ಟೇಬಲ್ ಮೇಲಿಟ್ಟವಳು ಸಕ್ಕರೆ ಎಷ್ಟು ಚಮಚ ಬೇಕು ಎಂದು ಕೇಳಿದಾಗ ನಾನು ಹಾಕೋತೀನಿ ಎಂದು ಅಲೋಕ್ ಜೊತೆ ಮಾತಾಡ್ತಾನೆ ಇದ್ದ. ಅವಳತ್ತ ಗಮನ ಹರಿಸದವನನ್ನ ನೋಡಿ ಬೇಸರದಿಂದ ಅಲ್ಲಿಂದ ಹೋದವಳು ಮಧ್ಯಾಹ್ನದ ಊಟದ ಸಮಯಕ್ಕೆ ಕಾದಿದ್ದಳು. ಮಧ್ಯಾಹ್ನ ಅವನ ಆರ್ಡರ್ ಬಂತೆಂದು ಸುದರ್ಶನ್ ಹೇಳಿದ ಕೂಡಲೇ ಎಲ್ಲವನ್ನ ಟ್ರಾಲಿಯಲ್ಲಿ ಜೋಡಿಸ್ಕೊಂಡು ಲಿಫ್ಟ್ ಬಳಸಿ ಮೇಲೆ ಬಂದ ಮತ್ತದೇ ಕೂಗು, ಒಳಗ್ ಬರ್ಬೋದಾ? ಅವಳ ಕೂಗಿಗೆ ಎಸ್ ಎಂದವನ ಮಾತಿಗೆ ಒಳಗಡೆ ಬಂದು ಎಲ್ಲವನ್ನ ರೂಮಿನಲ್ಲೇ ಇದ್ದ ಡೈನಿಂಗ್ ಹಾಲ್ ಒಂದರಲ್ಲಿ ತೆರೆದಿಡುತ್ತಾ ಬಡಿಸುವಾಗ ಅವಳನ್ನೇ ನೋಡುತ್ತಾ ಕೂತಿದ್ದ. ಎಲ್ಲವನ್ನ ಪ್ಲೇಟ್ಗೆ ಬಡಿಸಿದವಳು ಅಲ್ಲೇ ನಿಂತು ನೋಡುವಾಗ, ಏನ್ ಮಿಸ್ ಪ್ರಬಲೆ, ಇವತ್ತು ಕರೆಕ್ಟ್ ಟೈಮ್ಗೆ ಎಲ್ಲವನ್ನ ತಂದು ಸರ್ವ್ ಮಾಡ್ತಿದ್ಯಾ? What a surprise, what a lunch ಎಂದು ಕೇಳುತ್ತಾನೆ ಲಕ್ಕಿ. ಹಾಗೇನಿಲ್ಲ, ಇವತ್ತು ಫ್ರೀ ಇದ್ದೆ ಅದಕ್ಕೆ ಎಂದವಳಿಗೆ ನಿಜಕ್ಕೂ ಅವನ ಮೇಲೆ ಗೌರವ ಹೆಚ್ಚಾಗಿದೆ ಎನ್ನುವ ಹಂಬಲ, ಆದ್ರೆ ಹೇಳಲಿಲ್ಲ.
ನಾನು ನಿನ್ನ ನೋಡೋಕೆ ಅಡುಗೆ ಮನೆಗೆ ಬರ್ಬೇಕಿತ್ತು. ನಾನ್ ಜ್ಯೂಸ್ ಕೇಳಿದ್ರು ನೀನ್ ಬೇರೆ ಯಾರಿಗಾದ್ರೂ ಕೊಟ್ಟು ಕಳಿಸ್ತಿದ್ದೆ. ಆದ್ರೆ ಇವತ್ತು ಟೈಮ್ ಸರಿಯಾಗಿ ಬಂದಿದ್ಯಾ, ಸರಿಯಾಗಿ ಬಡಿಸ್ತಿದ್ಯಾ, ಜೊತೆಗೆ ನಾನ್ ತಿನ್ನೋವರೆಗೂ ಕಾದು ತಾಳ್ಮೆಯಿಂದ ನಿಂತಿದ್ಯಾ. ಸೂಪರ್. ನೋಡ್ತಿದ್ರೆ ಒಳ್ಳೆ ಹೆಂಡತಿ ಆಗುವ ಲಕ್ಷಣಗಳಿದೆ ನಿಂಗೆ ಎನ್ನುತ್ತಾ ಊಟ ಮುಗಿಸ್ಕೊಂಡು ಕೈ ಹ್ಯಾಂಡ್ ವಾಶ್ ಮಾಡುವಾಗ, ನೀನ್ ಈ ತರ ಮಾತಾಡೋದು ಮೊದಲು ನಿಲ್ಲಿಸು ಲಕ್ಕಿ, ಎಲ್ಲಿಗೋದ್ರೂ ಅಲ್ಲಿಗೆ ಬಂದು ನಿಲ್ತ್ಯಾ, ಇನ್ಮೇಲೆ ಕರೆಕ್ಟ್ ಟೈಮ್ಗೆ ಎಲ್ಲವೂ ಬರುತ್ತೆ, ಇದು ನನ್ನ ಕರ್ತವ್ಯ ಎಂದು ನಕ್ಕವಳು ಅವನು ತಿಂದ ಪ್ಲೇಟ್ ಗ್ಲಾಸ್ ಎಲ್ಲವನ್ನ ಮತ್ತದೇ ಟ್ರಾಲಿಯಲ್ಲಿ ಜೋಡಿಸಿಕೊಳ್ಳುವಾಗ ಅವಳನ್ನೇ ನೋಡುವ ಲಕ್ಕಿ ನಿನ್ನೆ ರಾತ್ರಿ ಅವನ ಮನಸ್ಸಿಗೆ ಬಂದಿದ್ದ ಪ್ರಶ್ನೆಗಳನ್ನ ನೆನೆದು, ಇದೇ ವಾಶ್ ಬೇಸಿನ್ ಹತ್ರನೇ ಅಲ್ವಾ ನನ್ನ ನಿನ್ನ ಎರಡನೇ ಕದನ ನಡೆದಿದ್ದು ಮಿಸ್ ಪ್ರಬಲೆ ಎನ್ನಲು ಅಚ್ಚರಿಯಾಗಿ ಅವನತ್ತ ನೋಡಿದಳು. ಹಾಗೆ ಹ್ಯಾಂಡ್ ವಾಶ್ ಮುಗಿಸಿ ಅವಳತ್ತ ಬಂದವ, ಎಲ್ಲೇ ಅಲ್ವಾ ನೀನ್ ನಂಗೆ ಹೆಣ್ಣು ಅಬಲೆಯಲ್ಲ ಪ್ರಬಲೆ ಅಂತ ಪಾಠ ಹೇಳ್ಕೊಟ್ಟಿದ್ದು ಎಂದು ವಿಚಿತ್ರವಾಗಿ ನೋಡುವಾಗ ಲಕ್ಕಿ ಹಳೇದೆಲ್ಲ ಮತ್ತ್ಯಾಕೆ ಎಂದು ಇನ್ನು ಮಾತಾಡುತ್ತಿದ್ದವಳ ಮಾತಿಗೆ ಕಡಿವಾಣ ಹಾಕುವಂತೆ, ಲಕ್ಕಿ ಹಳೇದ್ಯಾವುದು ಮರೆಯಲ್ಲ ಪ್ರಬಲೆ ಎಂದು ಅಸುರನಗೆ ಬೀರುತ್ತಾ ಅವಳ ಸನಿಹಕ್ಕೆ ನಡೆದು ಬಂದವ, ಲಕ್ಕಿಗೆ ನೀನ್ ಮಾಡಿರೋ ಅವಮಾನ ಮರೆಯುವಂಥದ್ದಲ್ಲ, ನೀನ್ ಹೇಳ್ಕೊಟ್ಟಿರೋ ಪಾಠ ಕೂಡ ಮರೆಯುವಂಥದ್ದಲ್ಲ, ನೀನ್ ನಿನ್ನ ಕೈಯಿಂದ ಹೊಡೆದಿರೋ ಏಟು ಈಗ್ಲೂ ಚುರಂತಿದೆ, ಅದು ನಂಗಷ್ಟೇ ಗೊತ್ತು, ನಂಗಷ್ಟೇ, ಅದನ್ನ ಹೇಗ್ ಮರೀಲಿ ಎಂದವ ಕಣ್ಣಲ್ಲಿ ಕೆಟ್ಟ ಕೋಪ ತೋರಿದ್ದ. ಅವನ ವಿಚಿತ್ರ ಮಾತಿಗೆ ಕೈಯಲ್ಲಿದ್ದ ಗಾಜಿನ ಗ್ಲಾಸ್ ಟ್ರಾಲಿಯಲ್ಲಿಡುವ ಬದಲು ಹಾಗೆ ನಿಂತು ನೋಡುತ್ತಾ, ಏನಾಯ್ತು ಲಕ್ಕಿ, ನಿನ್ನೆ ಅಷ್ಟೊಂದು ಒಳ್ಳೆಯವನಂತೆ ಬಿಹೇವ್ ಮಾಡಿ ಇವತ್ತ್ಯಾಕೆ ಈ ತರ ಆಡ್ತಿದ್ಯಾ, ಯಾಕೆ ಏನೇನೋ ಮಾತಾಡ್ತಿದ್ಯಾ ಎಂದು ಮೆತ್ತಗೆ ಕೇಳಿದಳು. ಇಲ್ಲಿವರೆಗೂ ಅವಳ ತಾಳ್ಮೆ ಹಾಗೆ ಉಳಿದಿತ್ತು. ಕಾರಣವಿಷ್ಟೇ, ನಿನ್ನೆ ಲಕ್ಕಿ ಅವಳಿಗೆ ಮಾಡಿದ್ದ ಸಹಾಯ. ನಾನ್ ನಿನ್ನೆ ಕೂಡ ಎಲ್ರ ಮುಂದೆ ಸತ್ಯನೇ ಹೇಳ್ದೆ, ಲಕ್ಕಿ ಸರಿ ಇಲ್ಲ, ಲಕ್ಕಿ ಕೆಟ್ಟವ, Lucky is a bad boy, ಯಾಕೆ ಕೇಳಿಸ್ಕೊಂಡಿಲ್ವಾ ನೀನು ಎಂದು ಅವಳ ದೃಷ್ಟಿ ನೇರಕ್ಕೆ ಬಂದು ನಿಂತವ, ನಿನ್ನೆ ಲಕ್ಕಿ ಗುಡ್ ಬಾಯ್ ಆಗಿದ್ದೆ ಅಂತ ಇವತ್ತು ಈ ಉಪಚಾರ ಮಾಡ್ತಿದ್ಯಾ ಮಿಸ್ ಪ್ರಬಲೆ ಎಂದು ಅವಳತ್ತ ನೋಡುತ್ತಾ ನಗಲು, ನೀನ್ ಮಾಡಿ ಸಹಾಯ ಅಂತದ್ದು, ನೀನ್ ನಿನ್ನೆ ನಂಗೆ ಮಾಡಿರೋ ಸಹಾಯ ನನ್ನ ಜೀವನ ಪರ್ಯಂತ ನೆನಪಿಟ್ಕೊಳ್ಳುವಂಥದ್ದು, ಅದು ಋಣ ಹೇಗೆ ಎಂದು ಇನ್ನೂ ಮಾತಾಡುತ್ತಿದ್ದವಳ ತುಟಿ ಮೇಲೆ ತನ್ನ ಬೆರಳಿಡಿಸಿದವನು, ನಿನ್ ಋಣ ಹೇಗ್ ತೀರಿಸ್ಬೇಕು ಗೊತ್ತಾಗ್ತಿಲ್ಲ ಲಕ್ಕಿ, ಅದಕ್ಕೆ ಚಿಕ್ಕ ಪುಟ್ಟ ಸೇವೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ಯಲ್ವಾ ಪ್ರಬಲೆ ಎಂದಾಗ ಹ್ಮ್ ಎಂದು ತಲೆಯಾಡಿಸಿದಳು. ಅವಳ ದೊಡ್ಡ ಗುಣವದು, ಸಹಾಯ ಮಾಡಿದವನ ಋಣ ಹೇಗ್ ತೀರ್ಸೋದು ಅರಿಯದೆ ಉಪಚಾರ ಮಾಡೋಣವೆಂದು ತೀರ್ಮಾನಿಸಿದ್ದು. ಹಾಗೆ ಅವಳ ಸುತ್ತ ಹೆಜ್ಜೆ ಹಾಕುತ್ತಾ ಚಪ್ಪಾಳೆ ತಟ್ಟುತ್ತಾ ಜೋರಾಗಿ ಅಸುರನಂತೆ ನಗುವವನ ನೋಡುತ್ತಾ, ಯಾಕ್ ನಗ್ತಿದ್ಯಾ ಲಕ್ಕಿ ಎಂದು ಕೇಳಿದವಳ ತೋಳಿಡಿದು ಗೋಡೆಗೆ ಒರಗಿಸಿದವನು, ಲಕ್ಕಿ ಸಾಸಿವೆಯಷ್ಟು ಸಹಾಯ ಮಾಡಿದ್ರು ಕುಂಬಳಕಾಯಷ್ಟು ಲಾಭ ಎಕ್ಸ್ಪೆಕ್ಟ್ ಮಾಡ್ತಾನೆ. ಹಾಗಿರುವಾಗ ಕುಂಬಳಕಾಯಷ್ಟು ಸಹಾಯ ಮಾಡಿದೀನಿ, ಇನ್ನು ಸಾಸಿವೆಯಷ್ಟು ಲಾಭ ಪಡೆದಿಲ್ಲ ಅಂದ್ರೆ ಹೇಗೆ ಮಿಸ್ ಪ್ರಬಲೆ ಎನ್ನುತ್ತಾ ಅವಳ ಗಲ್ಲವಿಡಿದು ಕೇಳಲು ಕೈಯಲ್ಲಿದ್ದ ಗ್ಲಾಸ್ ನೆಲಕ್ಕುರುಳಿಸಿಬಿಟ್ಟಿದ್ದಳು. ಅವಳು ಊಹೆ ಕೂಡ ಮಾಡಿರ್ಲಿಲ್ಲ ಇಂತಹ ವಿಚಾರದಲ್ಲಿ ಅವನು ಕ್ಯಾತೆ ತೆಗೆಯುತ್ತಾನೆಂದು. ಹಾಗೆ ಮೆತ್ತನೆ ಧ್ವನಿಯಲ್ಲಿ, ಏನ್ ಲಾಭ, ಏನ್ ಲಾಭ ಪಡೆಯೋಕ್ ಸಹಾಯ ಮಾಡಿದೆ ಎಂದು ಅಚ್ಚರಿಯಾಗಿ ಕೇಳಿದವಳ ಕಣ್ಣಲ್ಲಿ ಗಂಗೆ ಆವರಿಸಿದ್ದಳು. ಆದರೆ ಕೆನ್ನೆ ನೋಡ್ಲಿಲ್ಲ. ಅದೇ ನಿನ್ನ ಉಳಿದಿರೋ ಡೀಲ್ಗಳ ಏನ್ ಪಡೆಯೋಕ್ ಸಹಾಯ ಮಾಡ್ದೆ ನೀನು? ಈಗ ನಾನು ನಿಂಗೆ ಹಳೆ ಬಾಕಿ ಕೊಡ್ಬೇಕಾ? ಆ ಮುತ್ತು, ಕ್ಷಮೆ, ಪಾದಪೂಜೆ ಹೇಳು, ಅದೇ ತಾನೇ, ಅದೇ ತಾನೇ ನಿನ್ ಲಾಭ ಎಂದು ಕಿರ್ಚೋಕೆ ಶುರು ಮಾಡಿದ್ಲು. ಅವಳ ಕೋಪ ಅವಳ ಕಣ್ಣನ್ನ ಕೆಂಪಾಗಿಸಿತ್ತು. ಅವಳ ಮನಸ್ಸಲ್ಲಿ ಅವನ ಮೇಲೆ ನಿನ್ನೆಯಷ್ಟೇ ಚಿಗುರಿದ ಒಳ್ಳೆ ಭಾವನೆಗೆ ಕಲ್ಲು ಬಿದ್ದ ಕಂಪನವನ್ನ ಅರಗಿಸಿಕೊಳ್ಳಲಾಗ್ಲಿಲ್ಲ. ಹೇಳು, ಏನ್ ಲಾಭ, ಇನ್ನೇನ್ ಬೇಕು ನಿಂಗೆ ಎಂದು ಅವನತ್ತ ನೋಡುವಾಗ ಅವಳ ಸನಿಹಕ್ಕೆ ಬಂದವ ಅವಳಗೆ ಬಲವನ್ನ ಒಂದೆಡೆ ಅವಳ ಮೇಲೆ ಬಿಟ್ಟು ಮತ್ತೊಂದು ಕೈಯಲ್ಲಿ ಅವಳ ಗಲ್ಲ ಹಿಡಿದು, ಟೈಮ್ ಬರ್ಲಿ ಪ್ರಬಲೆ, ಟೈಮ್ ಬರ್ಲಿ, ಟೈಮ್ ಮ್ಯಾಟರ್ಸ್ ಎಂದು ನಗಲು ಅವನ ನಡವಳಿಕೆ ಹಿಡಿಸದವಳು ಅವನ ಕೈ ದೂರ ತಳ್ಳಿ, ಮುಟ್ಬೇಡ ನನ್ನ, ನಿಜಕ್ಕೂ ನೀನು ಅಸುರ ವಂಶದವನೇ, ಇಂತಹ ಸಮಯವನ್ನ ಸಹ ನೀನ್ ಆಟಕ್ಕೆ ಉಪಯೋಗಿಸಿಕೊಳ್ಳೋದು ನೋಡಿದ್ರೆ ನಿಂಗೆ ಮಾನವೀಯತೆನೇ ಇಲ್ಲ ಅನ್ಸುತ್ತೆ ಎಂದು ಬೈದು ತನ್ನ ಕೆಲಸ ನೋಡುವಾಗ, ಏನ್ ಮಾಡೋದು ಪ್ರಬಲೆ, ಒಳ್ಳೆಯವರಿಗೆ ಭೂಮಿ ಮೇಲೆ ಉಳಿವಿಲ್ಲ, ಅಣ್ಣ ಅಕ್ಕ ಅಂದ್ರೆ ಕಾಲರ್ ಹಿಡಿತಾರೆ, ಅದೇ ಏಕ್ ಮಾರ್ ದೋ ತುಕಡೆ ಅಂದ್ರೆ ಕಾಲ್ ಹಿಡಿತಾರೆ ಎಂದವನ ಮಾತಲ್ಲಿ ನಿಜಕ್ಕೂ ಹೇಳಲಾಗದ ಬೇಸರವಿದೆ, ಕೋಪವಿದೆ, ನೋವಿದೆ, ತನ್ನ ಬದಲಾವಣೆಗೆ ಮೂಲವಿದೆ. ಆದ್ರೆ ಅದನ್ನ ಅರಿಯದವಳು ಸಿಟ್ಟಾದಳು. ಕೆಳಗಡೆ ಬಿದ್ದಿದ್ದ ಗಾಜಿನ ಚೂರನ್ನ ಎತ್ತಿಡುತ್ತಿದ್ದವಳನ್ನ ನೋಡಿ, ಇದನ್ನ ನಾನು ಕ್ಲೀನ್ ಮಾಡಿಸ್ತೀನಿ, ನೀನ್ ಹೋಗು ಪ್ರಬಲೆ ಎಂದವನಿಗೆ, ಇದು ನಾನ್ ಮಾಡಿದ್ದು, ನಾನೇ ಸರಿ ಮಾಡ್ತೀನಿ ಎಂದು ನುಡಿದಾಗ ಯೋವಿಶ್ ಎಂದು ನಕ್ಕವನು, ಬೈದವೇ ಅಡುಗೆ ನಿನ್ನ ಹಾಗೆ ಸ್ವೀಟ್ ಆಗಿತ್ತು ಎಂದಾಗ, ನಾನು ಸ್ವೀಟ್ ಯಾವುದು ತಂದಿರ್ಲಿಲ್ಲ ಎಂದು ಸಿಟ್ಟಲ್ಲಿ ಉತ್ತರಿಸಿದಳು. What answer ಎಂದು ಚಪ್ಪಾಳೆ ತಟ್ಟಿದವ, ನಿನ್ನ ನೋಡ್ತಾ ಊಟ ಮಾಡಿದ್ದಕ್ಕೆ ಸ್ವೀಟ್ ಯಾವುದು ಖಾರ ಯಾವುದು ಅನ್ನೋದೇ ಮರ್ತೋಯ್ತು ಎಂದು ನಗುವಾಗ, ನೀನ್ ನಿನ್ನೆ ಮಾಡಿ ಸಹಾಯಕ್ಕೆ ನಾನು ನಿನ್ನ ಆಕಾಶದ ಎತ್ತರಕ್ಕೆ ಗೌರವಿಸೋಕೆ ಶುರು ಮಾಡಿದ್ದೆ, ನೀನ್ ಮತ್ತೆ ಪಾತಾಳಕ್ಕಿಳಿಯುವಂತೆ ಲಾಭ ಕೇಳ್ತಿದ್ಯಾ, ನಾಚಿಕೆ ಆಗ್ಬೇಕು. ನಿನ್ನೆ ಸತ್ಪುರುಷನಂತೆ ಭುವನ್ಗೆ ಶಿಕ್ಷೆ ಕೊಟ್ಟೆ, ಇವತ್ತು ನೀನ್ ದುರ್ಬುದ್ಧಿ ತೋರಿಸಿ ಲಾಭ ಕೇಳ್ತಿದ್ಯಾ. ನಂಗೆ ಗೊತ್ತು ನೀನ್ ಏನೇ ಲಾಭ ಕೇಳಿದ್ರು ಅದು ಅಸಹ್ಯವಾಗಿರುತ್ತೆ ಅಂತ, ಆದ್ರೂ ನಿನ್ ಋಣ ನಂಗೆ ಬೇಡ, ಯಾರ ಋಣದಲ್ಲೂ ನಾನ್ ಬದುಕೋದ್ ಬೇಕಿಲ್ಲ. ನಿನ್ನಂತ ನೀಚನಿಂದ ಸಹಾಯ ಪಡೆದೆ ಅಂತ ಜ ಪರ್ಯಂತ ಒದ್ದಾಡೋಕ್ಕಿಂತ ಅಸಲು ನಾನು ಋಣದಲ್ಲಿಲ್ಲ ಅಂತ ಹೇಳ್ಕೊಂಡ್ ಮೆರೆಯೋದೇ ವಾಸಿ. ಅದೇನ್ ಲಾಭನೋ ಬೇಗ ಬೊಗಳು, ಕೇಳಿ ಮಾಡಿ ನಮಸ್ಕಾರ ಹಾಕ್ತೀನಿ, ನಿಂದು ಒಂದು ಋಣ ಇಟ್ಕೊಂಡು ನಾನೇನು ಅರಮನೆ ಕಟ್ಬೇಕಾಗಿಲ್ಲ ಎಂದು ಮುಖದ ತುಂಬ ಉಗಿಯುವಾಗಲೂ ನಗುತ್ತಲೇ ಇದ್ದನು. ಎಷ್ಟು ಉಗಿದ್ರೂ ಬುದ್ಧಿ ಬರಲ್ಲ, ಎಷ್ಟು ಉಗಿದ್ರೂ ಬುದ್ಧಿ ಬರಲ್ಲ ನಿಂಗೆ, ಯಾವ ಜನ್ಮದಲ್ಲಿ ಅದೇನ್ ಪಾಪ ಮಾಡಿದ್ನು ಎಂದು ನುಡಿಯುತ್ತಾ ಅಮ್ಮ ಎಂದು ಚೀರಿ ಗಾಜಿನಿಂದ ಕೈಗಾದ ಗಾಯ ನೋಡಿಕೊಳ್ಳುವಾಗ ಅವಳ ಮಾತು ಅರ್ಧಕ್ಕೆ ನಿಂತಿದ್ದು ನೋಡಿ ಅವಳತ್ತ ನೋಡಿದವನು ಮಿಸ್ ಒಬಲೆ ಎಂದು ಜೋರಾಗಿ ಕಿರುಚಿದ್ದ. ಇಷ್ಟು ಹೊತ್ತು ಅವಳನ್ನ ಕೇಳಿಸುತ್ತಾ ಕೇರ್ಲೆಸ್ ಎನ್ನುವಂತೆ ಕಿಸುತ್ತಿದ್ದವ ಅವಳಿಗೆ ಗಾಜಿನಿಂದ ಗಾಯ ಆದದ್ದು ನೋಡಿ ಕಾಳಜಿ ಹುಟ್ಟಿತ್ತೋ ಏನೋ. ಅತ್ತ ಬಂದು ಕೈ ಹಿಡಿದವ ನಾನು ಹೇಳ್ದ ಕ್ಲೀನ್ ಮಾಡಿಸ್ತೀನಿ ಅಂತ ಎಂದು ಉಫ್ ಮಾಡೋಕೆ ಶುರು ಮಾಡಿದ್ದ. ಆಗ್ಲಿಂದ ಭಾವನೆಗಳೇ ಇಲ್ಲ ಎನ್ನುತ್ತಿದ್ದವನ ಕಣ್ಣಲ್ಲಿ ಅವಳ ಮೇಲಿನ ಕಾಳಜಿ ನೋಡಿದವಳು, ಬಿಡು ಕೈನ, ನನ್ಗೆ ನಿನ್ ಸಹಾಯ ಮಾಡೋದೇನು ಬೇಡ, ಮತ್ತೆ ಮತ್ತೆ ಲಾಭ ಕೇಳಿದ್ರೆ ಕೊಡೋಕೆ ನನ್ಗೇನು ಉಳ್ದಿಲ್ಲ, ಆಮೇಲೆ ನಾನು ನನ್ನೇ ಮಾರ್ಕೋಬೇಕು ಎಂದು ನುಡಿದವಳ ಮಾತಿಗೆ ಆ ಥರ ಮಾತಾಡ್ಬೇಡ, ಫಸ್ಟ್ ಏಡ್ ಮಾಡ್ತೀನಿ ವೇಟ್ ಎಂದು ಬೇಸರ ಪಟ್ಟವನು ಫಸ್ಟ್ ಏಡ್ ಬಾಕ್ಸ್ ತಂದು ಬ್ಯಾಂಡೇಜ್ ಮಾಡಬೇಕೆನ್ನುವಷ್ಟರಲ್ಲಿ ಬಾಕ್ಸ್ ಎತ್ತು ಬಿಸಾಕಿದವಳು, ಇದೆಲ್ಲ ನಿನ್ನಂತ ಎ ಸಿ ರೂಮಲ್ಲಿ ಕೂತು ಕೆಲಸ ಮಾಡ್ತಾ ದರ್ಪ ತೋರ್ಸೋರಿಗೆ, ನನ್ಗಲ್ಲ. ನಿನ್ನಂತ ಲಾಭ ಬಯಸೋ ಅಸುರನಿಂದ ಇನ್ಯಾವ ಹೆಲ್ಪ್ ಬೇಕಿಲ್ಲ ನಂಗೆ ಎನ್ನುತ್ತಾ ತನ್ನ ದುಪ್ಪಟ್ಟವನ್ನ ಒಂದು ತುದಿಯನ್ನು ಹರಿದು ಕೈಗೆ ಕಟ್ಟುಕೊಂಡು ಎದ್ದವಳನ್ನ ನೋಡಿ, ಪೊಗ್ರಿಗೇನು ಕಮ್ಮಿ ಇಲ್ಲ ನಿಂಗೆ, ದುರಹಂಕಾರ ನಿನ್ ಮೈ ರೋಮ ರೋಮದಲ್ಲೂ ಇದೆ ಕಣೆ, ಈ ಪೊಗ್ರನ್ನು ಇಳಿಸೋವರೆಗೂ ನಾನು ನಿನ್ನ ಬಿಡಲ್ಲ, ನಿನ್ ಭವಿಷ್ಯ ಬದಲಾಯಿಸ್ತೀನಿ ಎಂದು ಮತ್ತೊಂದು ಗ್ಲಾಸ್ ನೆಲಕ್ಕೆಸೆದು ಚೂರು ಮಾಡಿ ಹೋದನು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.